Hello friends, ಎಲ್ರಿಗೂ ನಮಸ್ಕಾರ. ಕಾವೇರಿ ಕನ್ನಡ ಮೀಡಿಯಂ ಇಂದಿನ ಸಂಚಿಕೆ ಮಂಗಳವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಅಜ್ಜಿ ಕಾವೇರಿ ಹತ್ರ ನಿನ್ನ ರೂಮನ್ನು ತೋರಿಸ್ತೀನಿ ಬಾ ಅಂತ ಅಗಸ್ತ್ಯನ ರೂಮ್ಗೆ ಕರ್ಕೊಂಡು ಬರ್ತಾರೆ. ಅಗಸ್ತ್ಯನಿಗೆ ಕಾವೇರಿ ತನ್ನ ರೂಮ್ಗೆ ಬರ್ತಿರೋದನ್ನು ನೋಡಿ ಶಾಕ್ ಆಗುತ್ತೆ. ಅಬ್ಬಬ್ಬ, ಇಷ್ಟು ದೊಡ್ಡ ರೂಮು ನನಗೊಬ್ಳಿಗೇನಾ, ಅರಮನೆ ಇದ್ದಂಗಿದೆ ಅಂತ ಕಾವೇರಿ ಹೇಳ್ತಾಳೆ. ಅಂತ ಕಾವೇರಿ ಕಾಟ್ ಮೇಲೆ ಹತ್ತಿ ಡಾನ್ಸ್ ಎಲ್ಲ ಮಾಡ್ತಾಳೆ. ಡಾನ್ಸ್ ಮಾಡ್ತಾ ಇರುವಾಗ ಕಾವೇರಿಗೆ ಕೈ ನೋವಾಗತ್ತೆ. ಆಗ ಕಾವೇರಿ ಹೇಳ್ತಾಳೆ, ಅಜ್ಜಿ ಆ ಲಾರಿ ಗುದ್ದವನು ನನಗೇನಾದರೂ ಕೈಗೆ ಸಿಗಬೇಕು, ಅವನ ಚರ್ಮ ಸೊಲ್ದು ಬಿಡ್ತೀನಿ ಅಂತ ಹೇಳ್ತಾಳೆ. ಅಜ್ಜಿ ನನಗೊಂದು ಲೋಟ ಹಾಲು ಪಕೋಡ ಬೇಕು ಅಂತ ಹೇಳ್ತಾಳೆ. ಈ ಕಡೆ ಅನಿಕಾ ವಿವೇಕನ ಹತ್ರ ಹೇಳ್ತಾನೆ, ಅವಳು ಸತ್ತೋಗಿದ್ದಾಳೆ ಅಂತ ಎಲ್ಲ ಅರೇಂಜ್ಮೆಂಟ್ ಮಾಡಿಸಿದ್ದೀನಿ, ಆದರೆ ಈಗ ಅವಳು ವಾಪಸ್ ಬಂದಿದ್ದಾಳೆ, ಇದು ಹೇಗೆ ಸಾಧ್ಯ? ಅದು ಹಂಡ್ರೆಡ್ ಪರ್ಸೆಂಟ್ ಕಾವೇರಿನೇ, ಆದರೆ ಅವಳು ಯಾವುದೋ ಹೊಸ ನಾಟಕ ಶುರು ಮಾಡಿದ್ದಾಳೆ ಅಷ್ಟೇ. ಆಗ ವಿವೇಕ್ ಹೇಳ್ತಾನೆ, ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಫಸ್ಟ್ ಆಫ್ ಆಲ್ ಅವಳು ಬೆಟ್ಟದಿಂದ ಬಿದ್ದಿರೋದು ಹೇಗೆ? ಅವಳು ನೋಡಿದರೆ ಲಾರಿ ಆಕ್ಸಿಡೆಂಟ್ ಅಂತೆಲ್ಲ ಹೇಳ್ತಿದ್ದಾಳೆ ಅಂತ ಹೇಳ್ತಾಳೆ. ಆಗ ಅನಿಕಾ ಹೇಳ್ತಾಳೆ, ವಿವೇಕ್ ನೀನು ಅವಳು ಹೇಳ್ತಿದ್ದನ್ನು ನಂಬ್ತೀಯ? ಅವಳನ್ನ ಡ್ರಾಮಾ ಕ್ವೀನ್ ಅಂತ ನಾನು ಸುಮ್ಮನೆ ಕರಿತಿದ್ದೀನಿ ಅಂತ ಅನ್ಕೊಂಡಿದ್ಯಾ? ಅವಳಿಗೆ ಎಲ್ಲ ನೆನಪಿದೆ, ಸುಮ್ಮನೆ ನಾಟಕ ಮಾಡ್ತಿದ್ದಾಳಷ್ಟೇ ಅಂತ ಅನಿಕಾ ಹೇಳ್ತಾಳೆ. ಆಗ ವಿವೇಕ್ ಹೇಳ್ತಾನೆ, ನನಗೆ ಅದಲ್ಲ ಅನುಮಾನ, ಅವರಿಬ್ಬರು ಪ್ರೋಗ್ರಾಮ್ಗೆ ಒಟ್ಟೆ ಹೋಗಿದ್ರು, ಹಾಗಾದ್ಮೇಲೆ ಅಗಸ್ತ್ಯ ಯಾಕೆ ಅವಳು ಒಬ್ಬಳನ್ನೇ ಬೆಟ್ಟದ ಮೇಲೆ ಹೋಗೋದಕ್ಕೆ ಬಿಟ್ಟ? ಅದು ಅಲ್ಲದೆ ಅವಳು ಕಳೆದೋದಾಗ ಅಗಸ್ತ್ಯ ಹುಡ್ಕೋದಕ್ಕೆ ಹೋಗಲೇ ಇಲ್ಲ. ಕಾವೇರಿ ಮನೆಗೆ ಬಂದಿರೋದು ಅಂತ ಆರಾಮಾಗಿ ಮನೆಗೆ ಬಂದಿದ್ದಾನೆ, ಇದೆಲ್ಲ ಹೇಗೆ ಸಾಧ್ಯ ಅಂತ ಹೇಳ್ತಾನೆ. ಆಗ ಅನಿಕಾ ಹೇಳ್ತಾಳೆ, ನೀನು ಹೇಳೋದು ನೋಡ್ತಿದ್ರೆ ನನ್ನ ತಮ್ಮನೇ ಬೆಟ್ಟದಿಂದ ಕಾವೇರಿನ ದೂಡ್ಬಿಟ್ಟ ಅನ್ನೋ ಥರ ಹೇಳ್ತಿದ್ಯಾ ಅಂತ ಹೇಳ್ತಾಳೆ. ಅಗಸ್ತ್ಯ ಅಮ್ಮನವ್ರ ಗಂಡ, ಅವನು ಯಾಕೆ ಇವಳನ್ನ ಬಿಟ್ಟು ಹೋಗ್ತಾನೆ? ಆಗ ವಿವೇಕ್ ಹೇಳ್ತಾನೆ, ಅಲ್ಲ ಆ ಕಾವೇರಿ ಯಾಕೆ ಒಬ್ಳೆ ಹೋಗಿರ್ಬೋದು, ವಾಪಸ್ ಬರುವಾಗ ದುರ್ಗಿ ಅವತಾರ ಬಂದಿದ್ದಾಳಲ್ಲ, ಆ ಗ್ಯಾಪಲ್ಲಿ ಏನಾಗಿರಬಹುದು ಅಂತ ವಿವೇಕ್ ಹೇಳ್ತಾನೆ. ಆಗ ಅನಿಕನ್ಗೂ ಹೌದು ಅನ್ಸುತ್ತೆ. ಈ ಕಡೆ ಕಾವೇರಿ ಅಗಸ್ತ್ಯನ ಹತ್ರ ಹೇಳ್ತಾಳೆ, ಅಲ್ಲ ಇಷ್ಟು ದೊಡ್ಡ ಮನುಷ್ಯರಂತೀರಾ, ಇಲ್ಲೊಂದು ಹಂಡೆ ಇಲ್ಲ, ಹಲ್ ತಿಕ್ಕೋ ಕಡ್ಡಿ ಇಲ್ಲ, ಏನೂ ಇಲ್ಲ ಅಂತ ನಗಾಡ್ತಾಳೆ. ಆಗ ಅಗಸ್ತ್ಯ ಶವರ್ ಇದೆಯಲ್ಲ ಅಂತ ಹೇಳ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ಶವರ ಯಾಕೆ ಅಂತ ಹೇಳ್ತಾಳೆ. ಆಗ ಕಾವೇರಿ ಅಗಸ್ತ್ಯ ಮತ್ತು ಕಾವೇರಿ ಫೋಟೋ ತಗೊಂಡು, ಏ ಇಲ್ಲಿ ಬಾರಯ್ಯ ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ ಏನು ಅಂತ ಕೇಳ್ತಾನೆ. ಓ ನಿಂದು ಮದುವೆ ಬೇರೆ ಆಗಿದ್ಯಾ ಅಂತ ಕೇಳ್ತಾಳೆ ಕಾವೇರಿ. ನಿನ್ನ ಹೆಂಡ್ತಿನೂ ನನ್ನ ಥರನೇ ಇದ್ಲು, ಅದಕ್ಕೆ ನೀವೆಲ್ಲರೂ ನನ್ನನ್ನು ನೋಡಿ ಕನ್ಫ್ಯೂಸ್ ಮಾಡ್ಕೊಂಡಿದ್ದು ಅಲ್ವಾ ಅಂತ ಕಾವೇರಿ ನಾಟಕ ಮಾಡ್ತಾಳೆ. ಆಗ ಅಗಸ್ತ್ಯ ಕೇಳ್ತಾನೆ, ಕಾವೇರಿ ನಿಜವಾಗ್ಲೂ ನಾಟಕ ಮಾಡ್ತಿದ್ಯಾ ಅಲ್ವಾ, ನಿನಗೆ ನೆನಪಿಲ್ಲ ನಿಜನಾ ಅಂತ ಹೇಳ್ತಾನೆ. ಆಗ ಕಾವೇರಿಗೆ ಕೋಪ ಬರುತ್ತೆ. ಅಗಸ್ತ್ಯನ ಹತ್ರ ಹೋಗಿ, ಯಜಮಾನ್ರೇ ನಾನು ಕಾವೇರಿನೇ ಅಂತ ಹೇಳ್ತಾಳೆ. ಅದನ್ನ ಕೇಳಿ ಅಗಸ್ತ್ಯನ್ಗೆ ಶಾಕ್ ಆಗುತ್ತೆ. ಆಗ ಕಾವೇರಿ ಹೇಳ್ತಾಳೆ, ನಿನ್ನ ಬಂಡವಾಳನ ಬಗ್ ಬಯಲು ಮಾಡ್ತೀನಿ ಅಗಸ್ತ್ಯ, ನೀನು ಯಾರು ಅಂತ ನಾನು ಎಲ್ಲರಿಗೂ ತೋರಿಸ್ತೀನಿ, ನೀನು ನನ್ನ ಅಗಸ್ತ್ಯ ಅಲ್ಲ ಅಂತ ಹೇಳ್ತಾಳೆ. ಹಾಗಾದರೆ ಅಗಸ್ತ್ಯನ ರೂಪದಲ್ಲಿರೋರು ಯಾರಿರಬಹುದು ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.